ಚತುರ್ಮುಖ ಬ್ರಹ್ಮನನ್ನು ಅನುಸರಿಸಿಕೊಂಡು ಗರ್ಭವನ್ನು ಪ್ರವೇಶಿಸಿರುವ ದೇವತೆಗಳಿಗೆ ಗರ್ಭವಾಸದಿಂದ ಬರುವ ದುಃಖದ ಪರಿಹಾರಕ್ಕೋಸ್ಕರ ಚತುರ್ಮುಖ ಬ್ರಹ್ಮ, ಯಾಕೆಂದರೆ ಭಗವಂತನ ಬಳಿಗೆ ಕರ್ಕೊಂಡು ಹೋಗಬೇಕಾದವ ಚತುರ್ಮುಖನೇ. ಸಹ ಏನಾನ್ ಬ್ರಹ್ಮ ಗಮಯತಿ ಅಂತಲೇ ವೇದವ್ಯಾಸ ದೇವರದ್ದೇ ಮಾತು. ನನ್ನ ಬಳಿಗೆ ಬರಬೇಕು ಅಂತಾದರೆ ವಾಯುದೇವರ ಮೂಲಕನೇ ಬರಬೇಕು ಅಂತ ಒತ್ತಿ ಹೇಳಿದ್ದಾರೆ ವೇದವ್ಯಾಸ ದೇವರು. ಯದ್ಯಪಿ ಹೋಗುವುದು ವೇದವ್ಯಾಸ ದೇವರ ಬಳಿಗೆ, ಸೀದಾ ಬಾ ಅಂತ ಅನ್ಬೋದಿತ್ತು, ಅವರು ಹೇಳಲಿಲ್ಲ, ವಾಯುದೇವರ ಮೂಲಕನೇ ಬರಬೇಕು ಅಂತಂದಿದ್ದಾರೆ. ಆದ್ದರಿಂದ ಈ ದೇವತೆಗಳೆಲ್ಲ ಬ್ರಹ್ಮದೇವರನ್ನು ಮುಂದಿಟ್ಟುಕೊಂಡು ಗರ್ಭಕ್ಕೆ ಪ್ರವೇಶ ಮಾಡಿ ಅಲ್ಲಿ ಗರ್ಭಸ್ತುತಿ ಅಂತ ಭಗವಂತನನ್ನು ಹೊಗಳ್ತಾ ಇದ್ದಾರೆ. ನಿನ್ನೆ ಐದು ಒಟ್ಟಿಗೆ ಎಂಟು ರೀತಿಯಲ್ಲಿ ಹೊಗಳ್ತಾ ಇದ್ದಾರೆ. ಮೊನ್ನೆನೇ ಮೊನ್ನೆಯಿಂದ ನೋಡ್ತಾ ಬಂದಿದ್ದೇವೆ, ಕೃಷ್ಣನಿಗೆ ಎಂಟು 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 ಅಂತಂದರೆ ಬಹಳ ನಂಟು ಅಂತ ಹೇಳಿಕೊಂಡು ನೋಡ್ತಾ ಬಂದಿದ್ದೆವು. ಸದ್ಯ ಈಗ ಚತುರ್ಮುಖ ಬ್ರಹ್ಮ ಗರ್ಭದಲ್ಲಿರತಕ್ಕಂಥ ದೇವರನ್ನು ಹೊಗಳುವುದೂ ಕೂಡ ಎಂಟೇ ವಿಶೇಷಣದಿಂದ. ಆ ಎಂಟು ವಿಶೇಷಣದಲ್ಲಿಯೂ ಕೂಡ ಏನು ಸೇರಿದೆ? ಸತ್ಯ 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 ಅಂತ ಸೇರಿದೆ. ಈ ಸತ್ಯ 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 ಅಂತ ಕೇಳಿ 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 ಸುಳ್ಳು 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 ಸತ್ತೇ ಹೋದರು ಅಂತ. ಸತ್ಯವ್ರತಂ ಸತ್ಯಪರಂ ತ್ರಿಸತ್ಯಂ ಸತ್ಯಸ್ಯ ಯೋನಿಂ ನಿಹಿತಂಚ ಸತ್ಯೇ, ಐದನ್ನು ನೋಡಿದೆವು. ಸತ್ಯಸ್ಯ ಸತ್ಯಂ ಏನು? ಸತ್ಯಸ್ಯ ಸತ್ಯಂ ಅಂತಂದರೆ ಸತ್ಯ ಅಂತ ಯಾರನ್ನು ಕರೀತಾರೆ? ಸಜ್ಜನ ವರ್ಗವನ್ನು ಸತ್ಯ ಅಂತ ಕರೀತಾರೆ. ಇರುವುದು ಖರೆ, ನೀನು ನಿಜವಾಗಿಯೂ ನೀನು ಇರುವುದು ಖರೆ. ಯಾಕೆ ಅಂತಂದರೆ ಸತ್ ಅನ್ನು ಆಶ್ರಯಿಸಿಕೊಂಡು ನೀನು ಸಜ್ಜನ ಆಗಿದ್ದಿ. ಯಾರಿಗಾಸೆ ಇಲ್ಲ ನಾವು ಸಜ್ಜನರಾಗಬೇಕು ಸಜ್ಜನರಾಗಬೇಕು ಅಂತ ಯಾರಿಗಾಸೆ ಇಲ್ಲ. ಸಜ್ಜನ ಶಬ್ದದ ಅರ್ಥ ಏನು? ಸತ್ನ ಜನ ಸಜ್ಜನ. ಯಾರು ಸತ್ನ ಜನ ಅಲ್ಲವೋ ಅವರು ಸಹಜವಾಗಿ ಒಪ್ಪಿಕೊಂಡಂತೆ ನಾವು ಅಸಜ್ಜನ ಅಂತ ಅವರೇ ಒಪ್ಪಿಕೊಂಡಂತೆ ಆಯಿತು. ಸತ್ ಅಂತ ಯಾರಿಗೆ ಹೆಸರು? ಸತ್ ಅಂತೇಳಿ ಗಾಳಿ ದೇವರಿಗೆ ಹೆಸರು. ನಾನು ಹೇಳ್ತೇನೆ, ಇದನ್ನು ಎರಡು ಮೂರು ಸಲ ಹೇಳಿದ್ದೇನೆ. ನಾನು ಹೇಳ್ತೇನೆ, ಸ್ವಾಮಿಗಳು ಹೇಳ್ತಾರೆ, ಆದ್ದರಿಂದ ನಾವು ಕೇಳೋಣ ಅಂತಲ್ಲ. ಮತ್ತು ಎಲ್ಲರೂ ಒಪ್ಪಿದ ವಿಷಯನೇ ಇದು. ಗಾಳಿ ದೇವರಿಗೆ ಸತ್ ಅಂತ ಹೆಸರಲ್ವ? ಹೌದು. ಯಾಕೆ ಸತ್ ಅಂತ ಹೆಸರು? ನಾವೆಲ್ಲ ಬದುಕಿದ್ದೇವಾ? ಕೆಲವರಿಗೆ ಸಂಶಯ, ಮುಟ್ಟಿ ನೋಡ್ತಾರೆ, ಹಾಂ ಹೌದು ಬದುಕಿದ್ದೇವೆ ಅಂತ ಹೇಳಿ. ಯಾಕೆ ಬದುಕಿದ್ದೇವೆ? ಒಳಗಿನಿಂದ ಗಾಳಿ ಇದ್ದದ್ದಕ್ಕಲ್ವೋ ನಾವೆಲ್ಲ ಬದುಕಿದ್ದೇವೆ. ಯಾವಾಗ ಸತ್ ಹೋಯ್ತೋ ಏನು, ಯಾವಾಗ ಸತ್ ಹೋಯ್ತೋ ಆವಾಗ ಸತ್ತೋಯ್ತು.
ಒಬ್ಬ ವ್ಯಕ್ತಿಯನ್ನು ಸತ್ತ ಅಂತ ಕರೆಯುವ ಕ್ರಮ ಹೇಗೆ? ಆದ ಅದು ಸತ್ತೋಯ್ತು. ಅವು ಬದುಕಿರುವಾಗ ಮಾತ್ರ ಅವನು ಅವರು ಅಂತ ಹೇಳ್ತಿದ್ದೆವು, ಯಾಕೆ ಇಲ್ಲಿ ಹೊಡಿಲಿಕ್ಕೆ ಬರ್ತಾನೋ ಅಂಥೇಳಿ. ಅವ ಸತ್ತ ಅಂತ ಖಾತ್ರಿ ಆದ್ಮೇಲೆ ಏನಂತೇವೆ? ಆ ಅದ ಭಾರೀ ಉಪಟಳ ಮಾಡ್ತಿತ್ತು ಜನಗಳಿಗೆಲ್ಲ, ಕೂತಲ್ಲಿ ಎದ್ದಲ್ಲಿ ಹಿಂಸೆ ಮಾಡ್ತಿತ್ತು, ಅದು ಸತ್ ಹೋಯಿತು. ಅದರಲ್ಲಿ ಇಷ್ಟ ತನಕ ಏನು ಸತ್ ಇತ್ತು, ಗಾಳಿ ಇತ್ತು, ಸತ್ ಹೋಯಿತು. ಹಾಗಾದರೆ ಸತ್ ಹೋಯಿತು ಅಂತ ಯಾವಾಗ ಪ್ರಯೋಗ ಮಾಡೋದು, ಯಾವಾಗ ಕರೆಯುವುದು ಅಂತಂದರೆ ಒಳಗಿದ್ದಂತಹ ಗಾಳಿ ಹೊರಗೆ ಹೋದಾಗ ಸತ್ತು ಹೋಯಿತು ಅಂತೇಳಿ ನಾವು ನೀವು ಕರೆಯತಕ್ಕಂಥ ಕ್ರಮ. ಹಾಗಾದರೆ ಸತ್ ಅಂತ ಯಾರಿಗೆ ಹೆಸರು? ಸತ್ ಅಂತೇಳಿ ಗಾಳಿಗೆ ಹೆಸರು. ಗಾಳಿ ಅಂದರೆ ಯಾರು? ಗಾಳಿ ಅಂತಂದರೆ ವಾಯುದೇವರು. ವಾಯುದೇವರೆಂದರೆ ಯಾರು? ಪ್ರಥಮ ಹನುಮ, ದ್ವಿತೀಯ ಭೀಮಃ, ತೃತೀಯ ಪೂರ್ಣಪ್ರಜ್ಞ. ಪೂರ್ಣಪ್ರಜ್ಞ ಅಂದರೆ ಮಧ್ವ. ಮಧ್ವರ ಜನ ಯಾರೋ? ಮಧ್ವರು ಗಾಳಿ. ಆದರೆ ಸತ್ ಜನ, ಮಧ್ವರ ಜನ ಯಾರೋ ಅವರು ಯಾರಾದರೂ ಸತ್ ಜನ ಆದರು, ಯಾರಾದರೂ ಸಜ್ಜನ ಆದರು. ಯಾರು ಮಧ್ವರನ್ನು ಬೈತಾರೋ, ಯಾರು ಮಧ್ವರನ್ನು ಬಿಡ್ತಾರೋ, ನಾನು ಹೇಳಬೇಕಾಗಿಲ್ಲ, ನಿಮಗೆ ಗೊತ್ತಾಯಿತು ಅವರನ್ನು ಏನು ಅಂತ ಕರೀತಾರೆ. ಸತ್ತನ್ನು ಬಿಟ್ಟವರು ಅಸತ್ ಅಷ್ಟೇ, ಮತ್ತೆಂಥದ್ದು? ಸತ್ತನ್ನು ಬಿಟ್ಟವರು ಅಸತ್, ಅಸಜ್ಜನ ಅಂತ. ಹಾಗಾದರೆ ಈ ದಿವಸ ಯಾರ ಮೂಲಕ ಹೋಗಬೇಕು? ಸತ್ತಾಗಿರತಕ್ಕಂಥ ವಾಯುದೇವರ ಮೂಲಕನೇ ಭಗವಂತನ ಬಳಿಗೆ ಹೋಗಬೇಕು. ಆದ್ದರಿಂದ ಚತುರ್ಮುಖ ತಾನೀಗ ಸ್ತೋತ್ರ ಮಾಡ್ತಾ ಇದ್ದಾನೆ. ಸತ್ಯ ಸ್ಯ ಸತ್ಯಂ. ಸತ್ಯ ಅಂದರೆ ಸಜ್ಜನ ವರ್ಗ ಅಂತ ಅರ್ಥ. ಯಾರಿಗೆ ಒಳಗಿನಿಂದ ತನ್ನದೇ ಆದ ತಿಳುವಳಿ, ಒಳ್ಳೆಯ ತಿಳುವಳಿಕೆ ಮತ್ತು ಆನಂದ ಉಂಟೋ. ಜೀವಸ್ವರೂಪ ಅಂದರೆ ಏನು ಅಂತ ಗೊತ್ತಲ್ಲ. ನಮ್ಮಲ್ಲಿ ಮೂರು ರೀತಿಯ ಜೀವರು ಇದ್ದಾರಲ್ವೋ, ಸಾತ್ವಿಕ, ರಾಜಸ, ತಾಮಸ ಅಂತ. ಹೇಳುವಾಗ ನಾವೇನು ಹೇಳ್ತೇವೆ, ನಾವೆಲ್ಲ ಒಂದೇ ಅಂತ ಹೇಳಿಕೊಂಡು ಆಮೇಲೆ ವಿಂಗಡಣೆ ಮಾಡಲಿಕ್ಕೆ ಶುರು ಮಾಡ್ತೇವೆ. ನಿನಗೆ ಮೊದಲು ಇಂಟರ್ವ್ಯೂಗೆ, ನಿನಗೆ ಮತ್ತೆ ಇಂಟರ್ವ್ಯೂಗೆ, ಇವರನ್ನು ಇಂಟರ್ವ್ಯೂಗೆ ಬಂದಿಲ್ಲ ಅಂದರೆ ಮತ್ತೆ ನಿನಗೊಂದು ಅವಕಾಶ, ಅವರು ಕೂಡ ಅದನ್ನು ಕಾಯಬೇಕು. ಇದೆಲ್ಲ ಏನು ವಿಂಗಡಣೆಯ? ಎಲ್ಲ ಕಡೆಯಲ್ಲಿ ವಿಂಗಡಣೆ ಉಂಟು. ಹೇಳುವಾಗ ಮಾತ್ರ ನಾವೆಲ್ಲ ಒಂದೇ ಒಂದೇ ಅಂತ ಹೇಳಿಕೊಂಡು ತುಟಿ ಮೇಲಿನ ಮಾತನ್ನು ಒಂದೇ ಒಂದೇ ಅಂತೇವೆ. ಮತ್ತೆಲ್ಲ ಪಾಪ ಇವ ಒಳ್ಳೆಯ ಓದಿದವ ಇಂಟರ್ವ್ಯೂಗೆ ಬಂದರೂ ಕೂಡ ನೀನು ಬದುಕಿ ನಿಲ್ಲು, ಮೊದಲು ಅವ ಬರಲಿ. ಇವನಿಗೆ ಹಸಿವೆ ಆಗಿದೆ, ಅವನಿಗೆ ಹಸಿವಿಲ್ಲ, ಇಷ್ಟೇ ವ್ಯತ್ಯಾಸ. ಹಸಿವಿಲ್ಲದವರನ್ನು ಕರೆದು ಊಟ ಮಾಡು ಅಂತಾರೆ. ಹಸಿವೆ ಆದವನಿಗೆ ಪಾಪ ಊ ನನಗೆ ಹಸಿವೆ ಆಗಿದೆ ಊಟ ಕೊಡಿ ಅಂತಂದಾಗಿಲ್ಲ, ಈ ಊಟ ನಿನಗಿಲ್ಲ, ಅದು ಅವನಿಗೆ ಊಟ. ಅವನಿಗೆ ಊಟ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಜೀರ್ಣಿಸಿಕೊಳ್ಳಲಿಕ್ಕೂ ಸಾಧ್ಯ ಇಲ್ಲ. ಹಾಗಾದರೆ ಮೂರು ರೀತಿಯ ವರ್ಗ ಉಂಟು ಅಂತೇಳಿ ಎಲ್ರಿಗೂ ಗೊತ್ತು ತಾನೆ. ಅದನ್ನೆಂತರು ಸತ್ಯ ಶಬ್ದದ ಅರ್ಥ ಸಜ್ಜನ ವರ್ಗ ಅಂತ ಅರ್ಥ. ಯಾವ ಜೀವ ಸ್ವರೂಪ ಯಾವಾಗಲೂ ಒಳ್ಳೆಯ ತಿಳುವಳಿಕೆ, ಅದೇ ರೀತಿಯಲ್ಲಿ ಒಳ್ಳೆಯ ಆನಂದ ಉಳ್ಳದ್ದೋ, ಸ್ವರೂಪದಲ್ಲಿ ಸಹಜವಾಗಿ ಒಳ್ಳೆಯ ಆನಂದವುಳ್ಳದ್ದು, ಒಳ್ಳೆಯ ತಿಳುವಳಿಕೆ ಉಳ್ಳದ್ದು. ಏನೋ ಕಾಟಾಚಾರದ ತಿಳುವಳಿಕೆ ಅಲ್ಲ, ಸರಿಯಾದ ತಿಳುವಳಿಕೆ, ವಸ್ತುವಿನ ಬಗ್ಗೆ ಸರಿಯಾದ ತಿಳುವಳಿಕೆ ಉಳ್ಳಂತಹ ವ್ಯಕ್ತಿಯನ್ನು ಏನು ಅಂತ ಕರೆದ್ರು? ಸತ್ಯ ಎನ್ನುವ ಶಬ್ದದಿಂದ ಕರೆದ್ರು. ಅಂತಹ ಸತ್ಯಕ್ಕೆ ಇವ ಸತ್ಯ. ಏನರ್ಥ ಅಂತಹ ಸತ್ಯಕ್ಕೆ ಇವ ಸತ್ಯ ಅಂದರೆ, ಒಳಗಿನಿಂದ ಉಂಟು, ಒಳ್ಳೆಯ ಆನಂದ ಉಂಟು, ಒಳ್ಳೆಯ ಜ್ಞಾನ ಉಂಟು, ಒಳ್ಳೆಯ ತಿಳುವಳಿಕೆ ಜೀವ ಸ್ವರೂಪದಲ್ಲಿ ಉಂಟು, ಅದಕ್ಕೊಂದು ಆವರಣ ಉಂಟು. ಆ ಆವರಣ ಇದ್ದದ್ದರಿಂದ ತನ್ನದ ಆನಂದವನ್ನು ಉಣ್ಲಿಕ್ಕೆ ಆಗ್ತಾ ಇಲ್ಲ. ನಮ್ಮ ಮನೆಯಲ್ಲೇ ಅಕ್ಕಿ ಉಂಟು, ನಾವೇ ಬೆಳೆದದ್ದು, ಅದು ನಿಮ್ಮ ಸಾವಯವ ಕೃಷಿಯಲ್ಲೇ ಮಾಡಿರತಕ್ಕಂಥ ಅಕ್ಕಿ ಮನೆಯಲ್ಲಿ ಸಂಗ್ರಹ ಮಾಡಿಟ್ಟಿದ್ದೇವೆ, ಆದರೂ ಉಣ್ಲಿಕ್ಕಿಲ್ಲ. ಯಾಕೆ ಉಣ್ಲಿಕ್ಕಿಲ್ಲ? ಸಕ್ಕರೆ ಕಾಯಿಲೆ, ಆದ್ದರಿಂದ ಉಣ್ಲಿಕ್ಕಿಲ್ಲ ಅಲ್ವೋ? ಆವಾಗ ಯಾರಾದರೂ ಬಂದು ಸಕ್ಕರೆ ಕಾಯಿಲೆಯನ್ನು ತೆಗೆದು ಆ ಅನ್ನವನ್ನು, ನಮ್ಮದೇ ಅನ್ನ, ಹಾಂ ಇನ್ನು ಊಟ ಮಾಡು ಅಂತ ಡಾಕ್ಟ್ರು ಅಕ್ಕಿ ಹಿಡ್ಕೊಂಡು ಬಂದಿಲ್ಲ, ಡಾಕ್ಟ್ರು ಅನ್ನವನ್ನು ಹಿಡ್ಕೊಂಡು ಬಂದಿಲ್ಲ. ಸಕ್ಕರೆ ಕಾಯಿಲೆ ಅಂತ ಡಾಕ್ಟ್ರ ಬಳಿಗೆ ಹೋದೆವು. ಆ ವೈದ್ಯ ಏನು ಮಾಡಿದ ಅಂದರೆ ಸಕ್ಕರೆ ಕಾಯಿಲೆಗೆ ಔಷಧಿ ಕೊಟ್ಟ, ಸಕ್ಕರೆ ಕಾಯಿಲೆಯನ್ನು ತೆಗೆಸಿದ, ಹಾಂ ನಿನ್ನ ಮನೆ ಅನ್ನವನ್ನೇ ಊಟ ಮಾಡು ಅಂತಂದ. ಅದೇ ರೀತಿಯಲ್ಲಿ ಅನ್ನ ನನ್ನಲ್ಲೇ ಉಂಟು, ನನ್ನ ಸ್ವರೂಪದಲ್ಲೇ ಆನಂದನೂ ಉಂಟು, ನನ್ನ ಸ್ವರೂಪದಲ್ಲೇ ಒಳ್ಳೆಯ ತಿಳುವಳಿಕೆಯೂ ಉಂಟು, ಉಣ್ಣೋಣ ಅಂತಂದುಬಿಟ್ರೆ ಸಕ್ಕರೆ ಕಾಯಿಲೆ. ನಿಮಗೆ ಲಿಂಗದೇಹ ಅಂತಂದರೆ ಅರ್ಥ ಆಗ ಅದಕ್ಕೆ ಸಕ್ಕರೆ ಕಾಯಿಲೆ. ಸಕ್ಕರೆ ಕಾಯಿಲೆ ಎಲ್ರಿಗೂ ಪರಿಚಯ ಉಂಟು. ಎಲ್ರಿಗೂ ಅಂತಂದರೆ ಹುಟ್ಟಿದ ಮಗು ಇನ್ನು ಅಳ್ಳಿಕ್ಕೆ ಶುರು ಮಾಡಿಲ್ಲ, ಸಕ್ಕರೆ ಕಾಯಿಲೆ ಪರಿಚಯ ಉಂಟು. ಹುಟ್ಟಿದ ಆರಭ್ಯ ಮಕ್ಕಳಿಗೆ ಸಕ್ಕರೆ ಕಾಯಿಲೆ ಅಂತ ಶುರುವಾಗಿದೆ ಅಲ್ವೋ? ಹಾಗಾದರೆ ಆ ಅದನ್ನು ಲಿಂಗದೇಹ ಅಂತ ಕರೆದ್ರು. ಆ ಒಂದು ಆವರಣ, ಒಳಗಿರತಕ್ಕಂತಹ ಜ್ಞಾನ ಆನಂದವು ನಮಗೆ ಉಣ್ಲಿಕ್ಕೆ ಅಡ್ಡಿ ಮಾಡ್ತದೆ. ದೇವರ ಬಳಿಗೆ ಹೋಗೋಣ ಅಂಥವರು ಅನ್ನು ದೇವರು ಏನು ಮಾಡ್ತಾನೆ? ಆವರಣ ತೆಗಿತಾನೆ. ಅವರಲ್ಲೇ ಇರತಕ್ಕಂತಹ ನೆಮ್ಮದಿ ಮತ್ತು ಜ್ಞಾನವನ್ನು ಅವರಿಗೆ ಭಗವಂತ ಉಣಬಡಿಸ್ತಾನೆ. ಆದ್ದರಿಂದ ದೇವರನ್ನು ಏನು ಅಂತ ಕರೆದ್ರು? ಸತ್ಯಸ್ಯ ಸತ್ಯ ಅಂತ ಕರೆದ್ರು. ಮಹಾರಾಯ ಏನು ಅಷ್ಟು ವೈದ್ಯರ ಬಳಿಗೆ ಸುತ್ತಾಡಿದೆ, ಪ್ರತಿಯೊಬ್ಬ ವೈದ್ಯನು ಕೂಡ ಆ ಮಾತ್ರೆ ಕೊಟ್ಟ, ಈ ಮಾತ್ರೆ ಕೊಟ್ಟ. ಆರಂಭದಲ್ಲಿ ಒಂದು ಚಿಕ್ಕ ಮಾತ್ರೆ ಕೊಟ್ಟ, ಯಾವುದಕ್ಕೆ? ಸಕ್ಕರೆ ಕಾಯಿಲೆಗೋ ಅಥವಾ ರಕ್ತದ ಒತ್ತಡಕ್ಕೋ, ಎರಡು. ನಮ್ಮಲ್ಲಿ ಮಧ್ವಾಚಾರ್ಯ ಅದನ್ನೇ ಹೀಗೆ ಹೇಳಿದ್ದೋ ಏನೋ. ನಮ್ಮ ಜನರಿಗೆ ಎರಡರ ಪರಿಚಯ ಚೆನ್ನಾಗಿ ಉಂಟು. ಒಂದು ರಕ್ತದ ಒತ್ತಡ ಅಂದರೆ ಬಿ ಪಿ, ಇನ್ನೊಂದು ಶುಗರ್. ಈ ಎರಡರ ಪರಿಚಯ ನಮ್ಮ ಜನಕ್ಕೆ. ಅದಕ್ಕೊಂದು ಮಾತ್ರೆ ಕೊಟ್ಟ, ಇದಕ್ಕೊಂದು ಮಾತ್ರೆ ಕೊಟ್ಟ. ಆರಂಭದಲ್ಲಿ ಚಿಕ್ಕ ಚಿಕ್ಕ ಮಾತ್ರೆ ಕೊಟ್ಟ, ಸ್ವಲ್ಪ ದಿವಸ ಹೋಗ್ತಾ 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 ಮಾತ್ರೆ ದೊಡ್ಡದು ದೊಡ್ಡದು ದೊಡ್ಡದಾಗಲಿಕ್ಕೆ ಶುರುವಾಯಿತು. ಚಿಕ್ಕ ಚಿಕ್ಕ ಮಾತ್ರೆ ಇರುವಾಗ ಸ್ವಲ್ಪ ಊಟ ಜಾಸ್ತಿ ಮಾಡ್ತಿದ್ದ. ದೊಡ್ಡ ದೊಡ್ಡ ಮಾತ್ರೆ ಕೊಟ್ಟಾಗ ಅದೇ ಅಂದರೆ ಹೊಟ್ಟೆ ತುಂಬಿತು, ಊಟ ಕಮ್ಮಿ ಮಾಡಲಿಕ್ಕೆ ಶುರು ಮಾಡು.
ಎಲ್ಲ ವೈದ್ಯರು ಕಮ್ಮಿ ಕೈ ಬಿಟ್ರ, ನಮ್ಮಿಂದ ಇನ್ನೂ ಏನು ಮಾಡಲಿಕ್ಕಾಗೋಲ್ಲ ಅಂತ ಎಲ್ಲ ವೈದ್ಯರು ಕೈ ಬಿಟ್ರೆ, ಆವಾಗ ದೇವರನ್ನು ಉಪ ಆವಾಗ ಅಲ್ಲ, ಮೊದಲನೇ ದೇವರನ್ನು ಉಪಾಸನೆ ಮಾಡೋಣ. ಸತ್ಯಸ್ಯ ಸತ್ಯ ನೀನು ಅಂತ ದೇವರನ್ನು ಉಪಾಸನೆ ಮಾಡೋಣ. ಮಹಾರಾಯ, ನನ್ನಲ್ಲೇ ಇರತಕ್ಕಂತಹ ಜ್ಞಾನ ಆನಂದಗಳನ್ನು, ನಾನು ಸಂಪಾದನೆ ಮಾಡಿದ ಜ್ಞಾನ ಆನಂದಗಳನ್ನು ನಾನು ಉಂಡುವಂತೆ ಮಾಡೋ, ನಾನು ಅನುಭವಿಸುವಂತೆ ಮಾಡೋ. ಆಗ ಹೇಳಿದ್ದೇನಲ್ವ, ಅದನ್ನೇ ಪುನಃ ಆವೃತ್ತಿ ಮಾಡುವುದು ಅಂತಾದರೆ ಚೆನ್ನಾಗಿ ಅಧ್ಯಯನ ಮಾಡಿದ್ದಾನೆ. ಚೆನ್ನಾಗಿ ಅಂತಂದರೆ ಬಹಳ ಚೆನ್ನಾಗಿ ಹೇಗೆ ತಿಳಿಸ್ಬೇಕೆನ್ನುವುದು ಕೂಡ ಅವನಿಗೆ ಗೊತ್ತು. ಆದರೆ ಸಂದರ್ಶನದಲ್ಲಿ ಅವನಿಗೆ ಪ್ರವೇಶ ಇಲ್ಲ. ಅವಾಗೇನು ಮಾಡಬೇಕು? ದೇವರಿಗೇನೇ ದಮ್ಮಯ್ಯ ಹಾಕಬೇಕು. ಮಹಾರಾಯ, ನನ್ನಲ್ಲಿ ಜ್ಞಾನ ಉಂಟು, ನನಗೇನೇ ಧೈರ್ಯ ಇದೆ, ನನ್ನಲ್ಲಿ ತಿಳುವಳಿಕೆ ಉಂಟು, ಜನಗಳಿಗೆ ವಿದ್ಯಾರ್ಥಿಗಳಿಗೆ ತಿಳಿಯುವಂತೆ ತಿಳಿಸಿಕೊಡುವ ತಾಕತ್ತು ಉಂಟು ಅಂತ ನನಗೆ ಗೊತ್ತು. ಇಂತಹ ನನಗೆ ನೀನು ಸತ್ಯನಾಗಿ ಬಾರೋ, ನನ್ನಲ್ಲಿದ್ದಂಥ ತಿಳುವಳಿಕೆಯನ್ನು ಮಕ್ಕಳಿಗೆ ನಾನು ಕೊಡಲಿಕ್ಕೋಸ್ಕರ ಬೇಕಾದ ವ್ಯವಸ್ಥೆಯನ್ನು ಮಾಡೋ, ಸಂದರ್ಶನದ ಮೂಲಕ ನನ್ನನ್ನು ಆರಿಸುವಂತೆ ಮಾಡೋ. ಇಷ್ಟೇ ಅರ್ಥ. ಸಂದರ್ಶನದ ಮೂಲಕ ನನ್ನನ್ನು ಆರಿ ನಾನು ಆರಿಸಿ ಬರುವಂತೆ ಮಾಡೋ. ಇಲ್ಲದ್ರೆ ಒಳಗಿರತಕ್ಕಂಥ ತಿಳುವಳಿಕೆ ಏನಾಗುತ್ತೆ? ತಿಳುವಳಿಕೆ, ನನ್ನ ತಿಳುವಳಿಕೆಯನ್ನು ನಾನು ಓದಿದ್ದೇನೆ, ಚೆನ್ನಾಗಿ ಓದಿದ್ದೇನೆ ನಾನು, ಅದು ಅದರ ಆಳವಾದ ಜ್ಞಾನನೂ ನನಗುಂಟು. ಏನು ಗಣಿತಶಾಸ್ತ್ರನೋ ಭೌತಶಾಸ್ತ್ರನೋ ರಸಾಯನಶಾಸ್ತ್ರನೋ ಪ್ರತಿಯೊಂದರದ್ದು ಕೂಡ ಆಳವಾದ ತಿಳುವಳಿಕೆ ನನಗುಂಟು. ಆದರೆ ಮಕ್ಕಳಿಗೆ ಕೊಡೋಣ ಅಂತಂದ್ಬಿಟ್ಟು ನಮ್ಮ ಸರ್ಕಾರ ಬಿಡ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ದೇವರಿಗೇನೇ ದಮ್ಮಯ್ಯ ಹಾಕಬೇಕು. ನನ್ನಲ್ಲಿದ್ದಂತಹ ಸತ್ಯಸ್ಯ, ನನ್ನಲ್ಲಿದ್ದಂತಹ ತಿಳುವಳಿಕೆಯನ್ನು ನಾನು ಅನುಭವಿಸುವಂತೆ ಮಾಡು. ನಾನು ಅನುಭವಿಸುವಂದರೆ ಏನರ್ಥ? ಮಕ್ಕಳಿಗೆ ಕೊಟ್ಟಾಗ ನಿಜವಾಗಿ ಅನುಭವಿಸುವುದು ನಾನು. ನನ್ನಲ್ಲಿದ್ದ ತಿಳುವಳಿಕೆಯನ್ನು ಮಕ್ಕಳಿಗೆ ಉಪದೇಶ ಮಾಡಿದಾಗ ನಿಜವಾಗಿ ತಿಳುವಳಿಕೆ ಪೂರ್ತಿ ಬರುವುದು ಆವಾಗಲೇ ನನಗೆ. ಆ ಮಕ್ಕಳ ಮುಖದಲ್ಲಿ ಒಳ್ಳೆಯ ಮಂದಹಾಸ ಕಂಡಾಗ, ನಾನು ಹೇಳಿದಾಗ ಮಕ್ಕಳಿಗೆ ಅರ್ಥ ಆದಾಗ, ಮಕ್ಕಳ ಮುಖದಲ್ಲಿ ನೆಮ್ಮದಿ ಕಂಡಾಗ, ಆನಂದ ಕಂಡಾಗ ಖುಷಿಯಾಗುವುದಿಲ್ವ ಅಧ್ಯಾಪಕನಿಗೆ? ಅಬ್ಬಾ, ನಾನು ಹೇಳಿದ್ದು, ನಾನು ತಿಳಿದದ್ದು ಸಾರ್ಥಕ ಆಯಿತು ಅಂತ ಹೇಳಿಕೊಂಡು. ಆದ್ದರಿಂದ ನಾವು ಸಂಪಾದನೆ ಮಾಡಿದ ವಿದ್ಯೆ ಹತ್ತು ಜನಕ್ಕೆ ಸಿಗಲಿಕ್ಕೆ ಬೇಕಾದ ವಾತಾವರಣವನ್ನು ನಿರ್ಮಾಣ ಮಾಡುವುದಕ್ಕೋಸ್ಕರ ದೇವರೇ ನೀನು ಸತ್ಯಸ್ಯ ಸತ್ಯಂ, ಎನ್ನಲ್ಲಿ ಇದ್ದದ್ದನ್ನು ಎನಗೆ ಅನುಭವಕ್ಕೆ ಬರುವಂತೆ ಮಾಡುವವನು ಅಂತ ಅದರ ಅರ್ಥ. ಸತ್ಯಸ್ಯ ಸತ್ಯಂ ಅಂತ ಹೇಳಿಕೊಂಡು ದೇವರ ಉಪಾಸನೆ ಮಾಡಬೇಕು. ಚತುರ್ಮುಖ ಬ್ರಹ್ಮ ಆ ರೀತಿಯಲ್ಲಿ ಗರ್ಭದಲ್ಲಿರತಕ್ಕಂಥ ಭಗವಂತನ ಉಪಾಸನೆ ಮಾಡಿದ. ಪಾಪ ಸಾತ್ವಿಕರು ಭೂಮಿಯಲ್ಲಿ ಒದ್ದಾಡ್ತಾ ಇದ್ದಾರೆ. ಯಾಕೆ? ಒಂದು ಬದಿಯಲ್ಲಿ ಕೃಷ್ಣನ ಮಾವ, ಮತ್ತೊಂದು ಬದಿಯಲ್ಲಿ ಮಾವನ ಮಾವ. ಕೃಷ್ಣನ ಮಾವ ಕಂಸ. ಇಲ್ಲಿ ಗರ್ಭದಲ್ಲೇ ಹೇಳ್ತಾ ಇದ್ದಾರೆ ಮಗುವಿನ ಹತ್ರ, ನಿನ್ನ ಮಾವನೇ ಉಪಟಳ ಮಾಡ್ತಾ ಇದ್ದಾನೆ ಅಂತ ಹೇಳಿಕೊಂಡು.
ಒಬ್ಬನೇ ತಾನೇ ಅಂದ. ಇಲ್ಲ, ಅವನ ಮಾವ ಇನ್ನೊಬ್ಬ ಇದ್ದಾನೆ, ಅವನ ಮಾವ ಜರಾಸಂಧ, ಅವನ ಮಾವ ಒಬ್ಬ ಇದ್ದಾನೆ. ಈ ಮಾವ ಅಳಿಯ ಸೇರಿಕೊಂಡು ಜಗತ್ತಿನಲ್ಲಿದ್ದಂತಹ ಸಾತ್ವಿಕರನ್ನು ಉಳಿಲಿಕ್ಕೆ ಬಿಡ್ತಾ ಇಲ್ಲ. ಆದ್ದರಿಂದ ಕೃಷ್ಣ, ನೀನು ಭೂಮಿಗೆ ಬರಬೇಕು. ಆ ಜನಗಳು ಪಾಪ ಸಾತ್ವಿಕರು, ಅವರಲ್ಲಿ ಆ ಜ್ಞಾನ ಉಂಟು, ಅವರಲ್ಲಿ ಆನಂದ ಉಂಟು, ದೇವರು ದೊಡ್ಡವ, ಹರಿ ಸರ್ವೋತ್ತಮ ಎನ್ನತಕ್ಕಂಥ ತಿಳುವಳಿಕೆ ಚೆನ್ನಾಗಿ ಉಂಟು, ಅದನ್ನು ಸಮಾಜಕ್ಕೆ ಕೊಡೋಣ ಅಂತಂದರೆ ಕಂಸ ಬಿಡ್ತಾ ಇಲ್ಲ, ಕೊಡೋಣ ಅಂದರೆ ಜರಾಸಂಧ ಬಿಡ್ತಾ ಇಲ್ಲ. ಹಾಗಾದರೆ ಏನಾಯಿತು? ಸತ್ಯರು ಹೌದಿವರು, ಸಾತ್ವಿಕರು ಹೌದು, ಇದ್ದದ್ದು ತಿಳುವಳಿಕೆ ಕೊಡಲಿಕ್ಕೆ ಬಿಡ್ತಾ ಇಲ್ಲ ಕೃಷ್ಣ. ನೀನು ಆದ್ದರಿಂದ ಭೂಮಿಗೆ ಬರುವಾಗ ಸತ್ಯರಾದ ಸಾತ್ವಿಕರಿಗೆ ಸತ್ಯನಾಗಿ ಬಾ, ಅವರಲ್ಲಿದ್ದಂಥ ತಿಳುವಳಿಕೆಯನ್ನು ಜನಗಳಿಗೆ ಕೊಡಲಿಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡುವವನಾಗಿ ಭೂಮಿಗೆ ಬಾ ಅಂತ ಹೇಳಿಕೊಂಡು ಸತ್ಯಸ್ಯ ಸತ್ಯಂ. ನಂತರದಲ್ಲಿ ಸತ್ಯ ನೇತ್ರಂ, ಏಳನೇದ್ದು. ನೇತ್ರ ಶಬ್ದಕ್ಕೆ ಕಣ್ಣು ಅಂತ ಅರ್ಥ. ಯಾಕೆ ಕಣ್ಣಿಗೆ ನೇತ್ರ ಅಂತ ಯಾಕೆ ಕರೆದ್ರು? ನಯನ, ನೇತ್ರ ಅಂತೆಲ್ಲ ಕಣ್ಣನ್ನು ಕರೀತಾರೆ. ಯಾಕೆ? ನಯತಿ ಇತಿ ನೇತ್ರ, ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಕಿವಿ ಸರಿ ಉಂಟು, ಬಾಯಿ ಸರಿ ಉಂಟು, ಮೂಗು ಸರಿ ಉಂಟು, ಕೈಕಾಲು ಸರಿ ಉಂಟು, ಎಲ್ಲ ಸರಿ ಉಂಟು, ಕಣ್ಣಿಲ್ಲ. ಆವಾಗ ಕರ್ಕೊಂಡು ಹೋಗೋರು ಇನ್ನೊಬ್ಬರು ಬೇಕಾ? ಅವರೇ ನಮಗೆ ನೇತ್ರ. ಯಾರು ಕರ್ಕೊಂಡು ಹೋಗ್ತಾರೆ ಅವರೇ ನಮಗೆ ನೇತ್ರ. ನಯತಿ, ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಸದ್ಯ ಈಗ ಇದು ಒಂದು ಚೆನ್ನಾಗಿತ್ತು ಅಂತಂದರೆ ಇದೇ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಆದ್ದರಿಂದ ಇದಕ್ಕೆ ನೇತ್ರ ಅಂತ ಕರೆದು, ಇದಕ್ಕೆ ನಾಯಕ ಅಂತ ಕರೆದ್ರು. ಆದ್ದರಿಂದ ನೋಡಿ, ಇಡೀ ಮುಖದಲ್ಲಿ ಎತ್ತರದಲ್ಲಿರುವುದು ಯಾವುದು? ಕಣ್ಣೇ. ದೇವರು ಕಣ್ಣನ್ನು ಎತ್ತರದಲ್ಲಿ ಇಟ್ಟಿದ್ದಾನೆ. ಆಮೇಲೆ ಕಿವಿ, ಮುಟ್ಟಿ ನೋಡಿ ಅಂತೆ. ಆಮೇಲೆ ಕಿವಿ, ಮೂಗು, ಬಾಯಿ, ಬಾಯಿಯಂತೂ ಕೆಳಗೆ, ಆಮೇಲೆ ಕೈ ಕಾಲು. ಇಷ್ಟೇ ಅಲ್ಲ, ದಾಸರ ಹಾಡು ಹೇಗುಂಟು ಗೊತ್ತಾ? ನೋಡುವುದೇ ಕಣ್ಣು, ಕೇಳುವುದೇ ಕಿವಿ, ಪಾಡುವುದೇ ವದನ. ದಾಸರ ಹಾಡು ಕೊಡೋದಕ್ಕೆ ಸರಿಯಾಗಿಯೇ ಬಂತು. ಮೊದಲು ನೋಡಬೇಕು, ನೋಡುವುದೇ ಕಣ್ಣು. ಯದ್ಯಪಿ ಕ್ರಮ ಹೇಗೆ ನಮ್ಮಲ್ಲಿ ಅಂತಂದು ಬಿಟ್ಟರೆ, ಶ್ರೋತವ್ಯೋ ಮಂತವ್ಯೋ ಧ್ಯಾತವ್ಯ ಅಂತೇಳಿ ಮೊದಲು ದೇವರ ಬಗ್ಗೆ ಕೇಳಿಸಿಕೊಳ್ಬೇಕಂತೆ, ಆಮೇಲೆ ಆಡಲಿಕ್ಕೆ ಶುರು ಮಾಡಬೇಕಂತೆ, ಆಮೇಲೆ ದರ್ಶನ ದೇವರದ್ದು ಅಂತ. ಇದು ಸಹಜವಾದ ಕ್ರಮ. ಆದರೆ ಸದ್ಯ ಈಗ ನಮ್ಮ ದೇಹವನ್ನು ನೋಡುವಾಗ ನಮ್ಮನ್ನು ಆಚೆ ಈಚೆ ಕರ್ಕೊಂಡು ಹೋಗತಕ್ಕಂಥದ್ದು ಕಣ್ಣು. ಆದ್ದರಿಂದ ಕಣ್ಣನ್ನು ದೇವರು ಮೇಲಕ್ಕಿಟ್ಟ, ಬಾಕಿದ್ದನ್ನೆಲ್ಲ ಕೆಳಗಿಟ್ಟ. ಅದಕ್ಕನುಸಾರವಾಗಿ ದಾಸರಂದು ಬಿಟ್ಟರು, ನೋಡುವುದು ಕಣ್ಣು, ಕೇಳುವುದು ಕಿವಿ, ಪಾಡುವುದು ವದನ ಅಂತಂದುಬಿಟ್ರು. ಯಾರು ಭಗವಂತ? ಸತ್ಯಸ್ಯ ನೇತ್ರಂ ಅಂತಂದರು. ಸತ್ಯಭೂತವಾದ ಜಗತ್ತಿಗೆ ಭಗವಂತ ನಾಯಕ, ಇದನ್ನು ಕರ್ಕೊಂಡು ಹೋಗುವವ. ಯಾ ಜಗತ್ತು ಅಂತಂದುಬಿಟ್ರೆ ಕಲ್ಲು ಮಣ್ಣು ಬಂಡೆ ಅಂತ ಅರ್ಥ ಅಲ್ಲ. ಜಗತ್ತು ಅಂತಂದರೆ ನಾವು, ನಾವೇ ಜಗತ್ತು ಅಂತ ಅರ್ಥ. ಆ ನಮ್ಮ ಯಾಕೆ ಜಗತ್ತು ಅಂತ ಕರೀತಾರೆ? ಒಂದು ದಿವಸ ಹೇಳದೆ ಕೇಳದೆ ಗಚ್ಚತಿ ಇತಿ ಜಗತ್ತು.
ಹೇಳದೆ ಕೇಳದೆ ಹೋಗ್ತಾನೆ ಅಂತಂದ್ಬಿಟ್ಟೆ A T M A T M ಅಂತಂದರೆ ಎನಿ ಟೈಮ್ ಮರಣ. ಯಾರಾದರೂ ಸಾಯುವಾಗ ಹೇಳ್ತಾರಾ ಮೊದಲು, ನಾನು ನಾಳೆ ಸಾಯ್ತಿದ್ದೇನೆ ಅಂತ? ಯಾರು ಎಷ್ಟೊತ್ತಿಗೆ ಗೊಟಕ್ ಅವನಿಗೆ ಗೊತ್ತಿಲ್ಲ, ಗೊಟಕ್ಕಾಗುವನಿಗೇನೆ ಗೊತ್ತಿಲ್ಲ. ಹಾಗಾದರೆ ನಾವೆಲ್ಲ ಜಗತ್ತಲ್ವೋ? ಇಂತಹ ಜಗತ್ತನ್ನು ಸಾಯುವ ಸಾಯಲಿಕ್ಕೆ ಹೆದರಬಾರ್ದಂತೆ, ಸಾವಿಗೆ ಹೆದರಬಾರ್ದು. ಯಾಕೆ ಗೊತ್ತಾ? ನಾನು ಬದುಕಿರುವ ತನಕ ಸಾವು ನನ್ನ ಬಳಿ ಸುಳಿಯೋಲ್ಲ. ಹಾಗಿರುವಾಗ ಯಾಕೆ ಹೆದರಬೇಕ್ರಿ? ಈಗ ನಾನು ಬದುಕಿರುವಾಗಲೇ ಕಳ್ಳ ಬಂದ ಅಂತಂದರೆ ಹೆದರಬೇಕಾಗುತ್ತೆ ಅಲ್ವೋ? ಕಳ್ಳ ಬಂದ ಏನು ಕಡೀತಾನೋ ಹೊಡಿತಾನೋ ಬಡೀತಾನೋ ಅಂತೇಳಿ ಕಳ್ಳನಿಗೆ ಹೆದರಬೇಕಾಗುತ್ತೆ. ನೋಡೋಣ, ಸಾವು ಬರಲಿ, ನಾನು ಬದುಕಿರುವಷ್ಟು ಸಮಯ ಸಾವು ನನ್ನ ಬಳಿಗೆ ಬರೋಲ್ಲ. ಹಾಗಿರುವಾಗ ಸಾವಿಗೆ ನಾವು ಯಾಕೆ ಹೆದರಬೇಕು ಅಂತ ಒಬ್ಬ ಹಾಗೆ ಕೇಳಿಯೇ ಬಿಟ್ಟ ಅಂತೆ. ಸಹಜ ಅಲ್ವೋ ಇದು? ನಾವು ಬದುಕಿರುವ ತನಕ ಬರೋಲ್ಲಲ್ಲ. ಯಾಕೆ ಸಾವಿಗೆ ನಾವು ಅಂತಂದರೆ ಅಷ್ಟು ಹೆದರಿಕೆ. ಆದ್ದರಿಂದ ಅದಕ್ಕೆ ನಮ್ಮ ಹೆದರಿಕೆ, ನಮಗೆ ಅದರ ಹೆದರಿಕೆ ಅಷ್ಟೇ. ಭಯಂ ಭೀತಾತ್ ಜಾಯತೆ ಅಂತ ಒಂದು ಮಾತು ರಾಮಾಯಣದಲ್ಲಿ ಬಂದಿರತಕ್ಕಂಥ ಮಾತು. ಆದ್ದರಿಂದ ಎಷ್ಟೊತ್ತಿಗೆ ಸಾವು ಬರುತ್ತೆ, ಯಾವಾಗ ಬರುತ್ತೆ, ಇಲ್ಲ ಗೊತ್ತಿಲ್ಲ. ದೇವರು ಏನು ಮಾಡ್ತಾನೆ? ಸಾಯುವ ನಾವೇನು ಹೇಳುವುದುಂಟು, ಅಯ್ಯೋ ನಾನು ಯಾವಾಗ ಸಾಯ್ತೇನೆ ಅಂತ ಗೊತ್ತಿದ್ದರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವೋ ಅಂತ ನಮಗೆ ಎಣಿಸುವುದು ಹೌದು. ನೋಡೋಣ, ಎಲ್ಲ ಬಿಡಿ, ದೇವರು ಹೇಳೋದು ಬಿಡಿ. ಮತ್ತು ಜಾತಕ ತೋರಿಸಿದಾಗ ಜಾತಕದಲ್ಲಿ ಏನಾದರೂ ಅವರು ಹೇಳಿದರೆ ಏನು ಅಂತ, ನಿನಗೆ ಇನ್ನು ಇಷ್ಟೇ ವರ್ಷ ಆಯುಷ್ಯ ಅಂತ ಹೇಳಿಬಿಟ್ರೆ ಜ್ಯೋತಿಷ್ಕರೇ ಇಲ್ಲ ಅಂತ ಮಾಡ್ತೇವೆ ನಾವು. ಜ್ಯೋತಿಷ್ಕನೇ ಇಲ್ಲ ಅಂತ ಮಾಡ್ತೇವೆ ನಾವು. ಹಾಗಿರಬೇಕು ಅಂತಾದರೆ ದೇವರಂದ ಪಾಪ ಸಾಯುವ ತನಕಾದರೂ ಕೂಡ ನನ್ನ ಮಕ್ಕಳ ಮುಖದಲ್ಲಿ ನಗು ಇರಲಿ ಅಂತ ಹೇಳಿಕೊಂಡು ಸಾವನ್ನು ದೇವರು ನಮಗೆ ತಿಳಿಸಿಲ್ಲ ಅಂತೆ. ಒಂದು ವೇಳೆ ಗೊತ್ತಿದ್ದರೆ ಇನ್ನು ಐದೇ ದಿವಸ, ಇನ್ನು ನಾಲ್ಕೇ ದಿವಸ, ಇನ್ನು ಮೂರೇ ದಿವಸ, ಇನ್ನು ಎರಡೇ ದಿವಸ, ಇನ್ನು ಒಂದೇ ದಿವಸ, ಅಯ್ಯೋ ನಾಳೆ ಗೊಟಕ್ಕ ನಾನು ಏನು ಇದೇ ಇಲ್ಲ, ಮುಖದಲ್ಲಿ ನಗುವೇ ಇಲ್ಲ. ಸಾ ದುರ್ಯೋಧನ ಲೆಕ್ಕ ಮಾಡಿದಂತೆಯೇ ಆಗುತ್ತೆ. ಏನ್ರಿ ಹದಿಮೂರು ವರ್ಷದಲ್ಲಿ ಒಂದು ದಿವಸ ಮುಗ್ದೇ ಹೋಯಿತು ಪಾಪ, ಒಂದು ದಿವಸನೂ ಸುಖಪಟ್ಟಿಲ್ಲ ದುರ್ಯೋಧನ ಪಾಂಡವರನ್ನು ಕಾಡಿಗೆ ಕಳಿಸಿದ ಮೇಲೆ. ಹದಿಮೂರು ವರ್ಷದಲ್ಲಿ ಒಂದು ದಿವಸ ಹೋಗಿಯೇ ಬಿಡ್ತ್ರಿ, ಇನ್ನು ಹನ್ನೆರಡು ವರ್ಷ ಮುನ್ನೂರ ಐವತ್ತೊಂಬತ್ತೇ ದಿವಸ ಅನ್ರಿ, ಎರಡನೇ ದಿವಸ ಹೋಗಿಯೇ ಬಿಡ್ತ್ರಿ. ಇನ್ನು ಪಾಂಡವರು ಲೆಕ್ಕ ಇಟ್ಟಿಲ್ಲ, ದುರ್ಯೋಧನ ಲೆಕ್ಕ ಇಟ್ಟಿದ್ದ. ಆದ್ದರಿಂದ ನಮ್ಮ ನಿಮ್ಮ ಜೀವನ ಜಗತ್ತು. ಆದ್ದರಿಂದ ಸತ್ಯಭೂತವಾಗಿರತಕ್ಕಂಥ ಈ ಜಗತ್ತನ್ನು ದೇವರೇ ನಾಯಕನಾಗಿ ಬಾರೋ, ಯಾರ್ಯಾರೋ ಕುರಿಗಳಂತೆ ನಾಯಕರಾಗಿ ಬಂದು ನಮ್ಮನ್ನು ಕರ್ಕೊಂಡು ಹೋಗ್ತೇವೆ ಅಂತ ಹೇಳಿದಾಗ ಅವರು ಬಾವಿಗೆ ಬೀಳೋದು, ನಾವು ಬಾವಿಗೇನೆ ಬೀಳೋದು.